ಪಿಎಂ ಕಿಸಾನ್ನ ಇ ಕೆ ವೈ ಸಿ ಆಗದ ರೈತರ ಪಟ್ಟಿ ಬಿಡುಗಡೆ, ನಿಮ್ಮ ಹೆಸರು ಇದೆಯಾ ಎಂದು ನೋಡಿಕೊಳ್ಳಿ ಸ್ನೇಹಿತರೆ. ಆತ್ಮೀಯ ರೈತ ಬಾಂಧವರಿಗೆ ತಮಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ರೈತರಿಗೆ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಪಿ ಎಂ ಕಿಸಾನ್ ಫ್ರೂಟ್ಸ್ ಐಡಿಗೆ ಇ ಕೆ ವೈ ಸಿ ಆಗದೇ ಇರುವ ರೈತರ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಇಂತಹ ರೈತರಿಗೆ ಬೆಳೆಯ ಪರಿಹಾರ ಹಣ ಹಾಗೆ ಬೆಳೆ ವಿಮೆ, ಬರಗಾಲದ ಪರಿಹಾರ ಹಣ, ಪಿ ಎಂ ಕಿಸಾನ್ ಸನ್ಮಾನ್ ನಿಧಿಯ ಯೋಜನೆಯು ಹಣ ಜಮಾ ಆಗುವುದಿಲ್ಲ. ಅದೇನಂತ ನೋಡಿಕೊಂಡು ಬರೋಣ ಬನ್ನಿ. ಈ ಕೆ ವೈ ಸಿ ಆಗದ ರೈತರು ಇರುವ ಪಟ್ಟಿಯನ್ನು ಚೆಕ್ ಮಾಡಿ. ಮೊದಲಿಗೆ ನೀವು ನಮ್ಮ ವೆಬ್ಸೈಟ್ಗೆ, ರಾಜ್ಯ ಸರ್ಕಾರದ ವೆಬ್ಸೈಟ್ಗೆ ಕ್ಲಿಕ್ ಮಾಡಿ, ಜಾಲತಾಣದ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನೀವು ಕೆಳಗೆ ತೋರಿಸುವ ಕಾಣಿಸುತ್ತಿರುವ ನಿಮ್ಮ ಜಿಲ್ಲೆಗಳ ಮುಂದೆ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ರೂಟ್ಸ್ I ಡಿಯನ್ನು ಹಾಕಿ, ಹಾಗೆ ಪಿ ಡಿ ಎಫ್ ಫೈಲನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಅದಾದ ನಂತರ ನಿಮ್ಮ ರೈತರ ಪಟ್ಟಿ ಓಪನ್ ಆಗುತ್ತದೆ. ನಿಮ್ಮ ಜಿಲ್ಲೆಯಲ್ಲಿರುವ ಯಾವ್ಯಾವ ರೈತರಿಗೆ ಇ ಕೆ ವೈ ಸಿ ಆಗಿಲ್ಲ ಅಂತಹ ರೈತರ ಪಟ್ಟಿ ಕಾಣಿಸುತ್ತದೆ. ಇ ಕೆ ವೈ ಸಿಯನ್ನು ಈಗಲೇ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.